Hi friends, welcome back to Chaithra all in one vlogಗೆ ಎಲ್ರಿಗೂ ಸ್ವಾಗತ. ಸೊ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಲೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಬಂದು ನನ್ನ ಒಂದು ಸ್ಯಾಟರ್ಡೇಯ ಲಾಗು. ಸೊ ಮಕ್ಕಳಿಗೆ ಸೆಕೆಂಡ್ ಸ್ಯಾಟರ್ಡೇ ಇದ್ದಿದ್ದರಿಂದ ಹಾಲಿಡೇ ಇತ್ತು. ಹಾಗಾಗಿ ಅವ್ರನ್ನ ಸ್ವಲ್ಪ ಡೆಂಟಲ್ ಚೆಕಪ್ಗೆ ಅಂತ ಹೇಳಿ ಕರ್ಕೊಂಡು ಹೊರಟಿದ್ವಿ ನಾನು ಮತ್ತು ಹಸ್ಬೆಂಡು. ಹಸ್ಬೆಂಡು ಸ್ವಲ್ಪ ಡ್ಯೂಟಿನ ಬೇಗನೆ ಮುಗಿಸ್ಕೊಂಡು ಬಂದುಬಿಟ್ಟಿದ್ರು. ಹಾಗಾಗಿ ಹೋಗ್ಬಿಟ್ಟು ಬಂದ್ಬಿಡೋಣ, ಸೊ ಬೇರೆ ದಿವಸದಲ್ಲಿ ಮಕ್ಳಿಗೆ ರಜಾವೆಲ್ಲ ಹಾಕಿಸಿ ಕರ್ಕೊಂಡು ಹೋಗೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ಇವತ್ತು ಸೆಕೆಂಡ್ ಸ್ಯಾಟರ್ಡೆ ಆಗಿತ್ತು. ಹಾಗಾಗಿ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಹೇಳಿ ಹೊರಟಿದ್ವಿ. ನಾವು ಹೋಗ್ತಿದ್ದು ನಂದಿನಿ ಲೇಔಟ್ ಹತ್ರ ಇರೋವಂಥ ಒಂದು ಡೆಂಟಲ್ ಕ್ಲಿನಿಕ್ಗೆ. ಸೊ ಯೂಶ್ವಲಿ ನಾವು ರೆಗ್ಯುಲರಾಗಿ ಅಲ್ಲೇ ತೋರಿಸೋ ಅಂಥದ್ದು ಮಕ್ಳಿಗೆ ಆದರೆ, ಹಾಗಾಗಿ ಅಲ್ಲೇ ತೋರಿಸೋಣ ಅಂತ ಹೇಳಿ ಹೋಗ್ತಿದ್ವಿ. ಮಗಳಿಗೆ ಸ್ವಲ್ಪ ಹಲ್ ಕ್ಲಿಪ್ ಹಾಕ್ಸೋದಿತ್ತು, ಹಾಗಾಗಿ ಹಲ್ ಕ್ಲಿಪ್ ಹಾಕ್ಸೋಣ ಅಂತ ಅದಕ್ಕೆ ಯಾವ ರೀತಿ ಅಂತೆಲ್ಲ ಕೇಳಿಕೊಂಡು ಮತ್ತು ಎಷ್ಟು ಅಮೌಂಟ್ ಆಗುತ್ತೆ ಅಂತ ಎಲ್ಲ ಕೇಳ್ಕೊಂಡು ಬರೋಣ ಅಂತ ಹೇಳಿ ನಾನು ಮತ್ತು ಹಸ್ಬೆಂಡು ಮಕ್ಕಳು 4 ಜನನೂ ಹೊರಟಿದ್ವಿ.
ಬಿಟ್ರೆ ಮನೆಗೆ ಹೋಗ್ತೀವಲ್ವಾ?
ಹಂಗೆ
BMTC ಬಸ್ಸಲ್ಲಿ ಬರೋಕ್ಕೆ ಏನು ಲಾಸ್ಟ್ ಮೂರು ಬಸ್ಸು ಯಾಕೆ ಹೇಳು?
ಅಂದ್ರೆ ನೀವು ಫ್ಯಾಕ್ಟ್ರಿ ಬಸ್ಸಲ್ಲಿ ಕೂತಿರ್ತೀರಲ್ಲ, ಹಂಗಾಗಿ.
ಫ್ಯಾಕ್ಟ್ರಿ ಬಸ್ಸಲ್ಲಿ ಕೂತಿರ್ತೀವಿ, ಅಲ್ಲೇ ಅಲ್ಲಿ ಮಲಿ ಎದ್ದು ಕೂತ್ಕೊಂಡ್ರೆ ಇಲ್ಲಿ ಬರ್ತೀವಿ.
ಹಾ, ಎಲ್ಲ ದಿಶಾ ಮಲಿಕೊಂಬಿಟ್ಲಾ?
ಡಾಕ್ಟ್ರ್ ಹೆಸರು ನಂಬರ್ ಫೋನ್ ಮಾಡಿದ ತಕ್ಷಣ ಹೇಳ್ತಾರೆ.
ಏ ಸಾಕು. ಶು. ಬಾ, ಏ ಇಲ್ಲ, ಕಾಲಿಗೆ ಬಿಡಿ, ಬನ್ನಿ ಈ ಕಡೆಗೆ, ಈ ಕಡೆಗೆ ಬನ್ನಿ.
ನಂಗೆ ಬೀಸ್ಬಿಟ್ಟು.
ಯಾಕೆ ಹಿಂಗಾಡ್ತೀರಾ? ಅಲ್ಲಿ ಬರ್ತಾ ತಾಳು, ಕೂತ್ಕೊಳ್ಳಿ.
ಹೊಡಿತವ್ರು ಬೀಸ್ಬಿಟ್ಲು.
ಹಾ, ಬಾ ಬಾ ಅನ್ಕೊಂಡು ಹಂಗೆ. ಏ, ಇಲ್ಲೂ ಕಿತ್ತಾಡ್ತೀರಾ?
Siblings school ಅಂತ.
ಹ್ಞೂ, ಸಿಬ್ಲಿಂಗ್ಸ್. ಏ ಇರೋ, ಅಯ್ಯೋ ಇಲ್ಲೂ ಕಿತ್ತಾಡೋದ ದಿಶಾ? ಹಾ, ಎಲ್ಲರೂ ಹೊರಗಡೆ ಬಂದಾಗ ಹಿಂಗ್ ಕಿತ್ತಾಡಿದ್ರೆ ಹೆಂಗೆ? ಯಾರು ಮೋರಿಗೆ ಎಸ್ಬಿಟ್ರು ನಿನ್ನ? ಹಾ ಅಬ್ಬಾ
ಗಾಡಿ ಬರೋದೇ ಹಂಗೆ.
Wear helmet and be
ನೋಡು, ನಂದು ಲಿಪ್ ನಮ್ದು ಅಲ್ಲ ಟೀತ್ ಅಷ್ಟಿಲ್ಲ. ಅಲ್ಲೂ ಅಷ್ಟೇ ಹೇಳಿದ್ರು ರೀ. BG ಅದೇ ಇದಕ್ಕೆ ಹೋಗಿದ್ವಲ್ಲ ನಾವು, ಯಾವ್ದದು
ಹ್ಞೂ, ಹೇಳು. RR dental.
RR ನಗರದ ಹತ್ರ ಡೆಂಟಲ್ ಹತ್ರ, ಅಲ್ಲೂ ಅಷ್ಟೇ ಆಗುತ್ತೆ ಅಂತ ಹೇಳಿದ್ರು ಅವರು.
ಹಾಂ,
15,000 ಫಸ್ಟು, ಆಮೇಲೆ ಇನ್ನು ಮಿಕ್ಕಿದ್ದು 10-10 ತೌಸಂಡು ಆ ಥರ ಕಟ್ಕೊಂಡು ಹೋಗ್ಬೇಕಾಗುತ್ತೆ ಅಂತ.
ಹ್ಞೂ, ಅದೇ
ಒಂದು 5,000 ಕಡಿಮೆ ಆಗುತ್ತೇನೋ ಅಷ್ಟೇ ಕಣ್ರಿ ಅಲ್ಲಿ. ಅವರು ಮೋಸ್ಟ್ಲಿ 45, 40 ಆ ಥರನೇ ಹೇಳಿದ್ದು.
ಅದು
ಇವರು 40 ಪರವಾಗಿಲ್ಲ.
ಇದು 40 ಅಂದರೆ 10,000ನ
ಓಕೆ.
ಪ್ರತಿ ತಿಂಗಳು ಕೊಡೋದು. ಅದು ಪ್ರತಿ ತಿಂಗಳು ಕೊಟ್ಕೊಂಡು ಹೋಗೋದು ಅದು ಓಕೆ.
ಹ್ಞೂ ಹ್ಞೂ
ಡಾಕ್ಟರ್ಗೆ ಅದು ಆಪ್ರೇಟ್ ಮಾಡ್ತಾರೆ.
ಅಲ್ಲ, 20,000 ಫಸ್ಟ್ ಕೊಟ್ಬಿಡ್ಬೇಕು, ಸೆಕೆಂಡ್ ಬಂದು 1-1 ತೌಸಂಡು, ಮತ್ತೆ
ಹಾಂ, ತಿರ್ಗಾ ಎಕ್ಸ್ರೇ ಮಾಡಿ ಅದಕ್ಕೆ ರೆಡಿ ಮಾಡ್ತಾರೆ ಕಣಮ್ಮ, ಅಳತೆ ಎಲ್ಲ ತಗೊಂಡು ನೆಕ್ಸ್ಟ್.
ಫಸ್ಟು ಇದನ್ನ ಇದು ಅಲ್ಲಿ ಮೆಷರ್ಮೆಂಟ್ ಎಲ್ಲ ತಗೊಂತಾರೆ ಕಣೆ, ಅದನ್ನೆಲ್ಲ ತಗೊಂಡು ಆಮೇಲೆ ಅವರು ಕರೆದ್ಬಿಟ್ಟು ಹಾಕೋದು.
ಹ್ಞೂ, ಕ್ಲಿಪ್ ತಗೊಂಬಂದು ಆಮೇಲೆ ಒಂದು ದಿವಸ ಕರೆದು ಹಾಕ್ತಾರೆ.
ಅಲ್ಲೂ ಒಂದು 45 ಅಂತ ಹೇಳಿದ್ರು ರೀ.
ಹ್ಞೂ,
ಅಲ್ಲ, ಡೆಂಟಲ್ ಕ್ಲಿನಿಕಲ್ಲೇ ಅಷ್ಟೊಂದು ಅಂತಂದ್ರೆ ಇಲ್ಲೇ ಪರವಾಗಿಲ್ಲ ಅಲ್ವಾ?
ಅದಕ್ಕೆ ಇರೋದ್ರಲ್ಲಿ ಪರವಾಗಿಲ್ಲ ಕಣೆ ಇವನು.
ಅಲ್ವಾ, ಇವನೇ ಪರವಾಗಿಲ್ಲ ಡಾಕ್ಟ್ರು.
ಹ್ಞೂ
ಅವರು ವಾಸಂತಿ ಹಾಕಿಸ್ತೀನಿ ಅಂತಂದ್ರು.
ಹ್ಞೂ
ಸೊ ಈವ್ನಿಂಗ್ ಆಗಿರೋದ್ರಿಂದ ಮಕ್ಕಳಿಗೆ ಸ್ನ್ಯಾಕ್ಸ್ ಕೊಡಿಸ್ಬಿಟ್ಟು, ಹಾಗೆ ಡೆಂಟಲಲ್ಲೆಲ್ಲ ಚೆಕಪ್ ಮಾಡಿಸ್ಕೊಂಡು ಯಾವ ರೀತಿ ಇನ್ಸ್ಟ್ರಕ್ಷನ್ಸ್ ಎಲ್ಲ ತಿಳ್ಕೊಂಡು ಅಲ್ಲಿಂದ ಮನೆಗೆ ಬಂದು ಮಕ್ಕಳನ್ನ ಬಿಟ್ಬಿಟ್ಟು ನಂತರ ನಾನು ಮತ್ತು ಹಸ್ಬೆಂಡು ಕಾಫಿ ಕುಡಿಯೋಣ ಅಂತ ಅಂದ್ಕೊಂಡ್ವಿ.
ಇವಾಗ ಎಸ್ಬಿಟ್ಟು ಹೋಗಿ ಕಾಫಿ ಕುಡ್ಕೊಳ್ಳಿ, ಹಂಗೆ ಮೆಡಿಸಿನ್ ತಗೊಂಡು ಬರ್ತೀವಿ. ಏ ನೀನು ಮನೇಲೇ ಇರೋ, ಕೇಳಿಸ್ತಾನ? ಮನೇಲಿರೋ. ಏನ್ ಗಲಾಟೆ ಮಾಡ್ತೀರಾ? ಗಲಾಟೆ ಮಾಡಿ ಇಬ್ರು ಸೇರ್ಕೊಂಡು ನೋಡ್ತೀನಿ.
ಬಟ್ ಮಕ್ಕಳುಗಳು ಎಲ್ಲೂ ನಿಂತ್ಕೊಳ್ಳೋಕೆ ರೆಡಿ ಇರಲಿಲ್ಲ.
ಏನ್ thank you. ನೀನೇನ್ ಮಾಡ್ತೀಯಾ? ಬರೀ ಟಿವಿ ನೋಡ್ತೀಯ ಅಷ್ಟೇ ತಾನೇ?
ನನ್ನ ಮನೆಗೆ ಬಿಟ್ಬಿಡಿ ಅಂತ ಹೇಳಿ ಗಲಾಟೆ ಮಾಡ್ತಿದ್ರು.
ನೋಡು,
ಹಾಗಾಗಿ ಅವ್ರನ್ನ ಮನೆಗೆ ಬಿಟ್ಬಿಟ್ಟು ನಾವು ಮತ್ತು ಹಸ್ಬೆಂಡು ನಾನು ಮತ್ತೆ ಇಬ್ಬರು ಹೋಗಿ ಹೋಟೆಲಲ್ಲಿ ಕಾಫಿ ಕುಡ್ಕೊಂಡು ಬಂದ್ವಿ.
ನೋಡ್ತೀರ ಗೊತ್ತು, ನೀನ್ ನೋಡೋದೇ ಟಿವಿ ಅಂತ. ರೀ, ನಾಳೆಯಿಂದ ನೆಟ್ಟಿರ್ಬಾರ್ದು ರೀ.
ಸೊ ಹೊರಗಡೆ ಹೋದಾಗ ಹೋಟೆಲಲ್ಲಿ ಕಾಫಿ ಕುಡಿಯೋದು ನಂಗೆ ತುಂಬ ಇಷ್ಟ.
ಒಂದ್ ವಾರ ಫುಲ್ ನೆಟ್ಟಿರ್ಕೂಡ್ದು.
ಹಾಗಾಗಿ ಹಸ್ಬೆಂಡು ಸುಮಾರು ಒಂದು ಈವ್ನಿಂಗ್ ಆಗಿದ್ದರಿಂದ ಮನೇಲೇ ಮಾಡ್ಬೋದಿತ್ತು, ಬಟ್ ಹೊರಗಡೆ ಕುಡಿಯೋದಕ್ಕೂ ಮತ್ತು ಮನೆಯಲ್ಲಿ ಯಾವಾಗಲೂ ಮಾಡ್ಕೊತಾ ಇರ್ತೀವಿ.
ಡಿಸ್ಕನೆಕ್ಟ್ ಮಾಡಿಸ್ಬಿಡು. ನಾನು ಅದನ್ನೇ ಹೇಳ್ತಾ ಇರೋದು, ಬೇಕಾಗಿಲ್ಲ. ನಾನು ಬೇಕಿದ್ರೆ 500 ರೂಪಾಯಿ ಎಕ್ಸ್ಟ್ರಾ ರೀಚಾರ್ಜ್ ಮಾಡ್ಕೊತೀನಿ,
ಸೊ ಈ ಥರ ಹೊರಗಡೆ ಹೋದಾಗ ಹೊರಗಡೆ ಕಾಫಿ ಕುಡಿಯೋದಕ್ಕೆ ತುಂಬಾ ಇಷ್ಟ ಆಗುತ್ತೆ.
ತೊಂದ್ರೆನೇ ಇಲ್ಲ.
ಹಾಗಾಗಿ ಮತ್ತೆ ನಾನು ಮತ್ತು ಹಸ್ಬೆಂಡು ಇಬ್ಬರೂ ಮತ್ತೆ ಹೋಟೆಲ್ಗೆ ಹೋಗಿ ಕಾಫಿ ಕುಡ್ಕೊಂಡು ಬಂದ್ವಿ.
ಏನ್ ನಾನು ಮಾಡ್ಕೋತೀನಿ ಕೂಡ, ನಂಗೆ ಗೊತ್ತಾಗ್ತದೆಲ್ಲ. ನಂಗೆ ಗೊತ್ತಾಗೋದಕ್ಕೆ ನಾನು ಮಾಡ್ಕೊಳ್ಳೋದು, ನಂಗೆ ಗೊತ್ತಾಗುತ್ತೆ.
ಅಪ್ಪ ಏನಿಲ್ಲ.
ಹ್ಞೂ.
ಇದು ಹಿಂದಿನ ದಿವಸ ನಾವು ಗ್ರಾಸರಿ ತೆಗೆದುಕೊಂಡು ಬರೋಣ ಅಂತ ಹೇಳಿ ಹೊರಟಿದ್ವಿ. ಮಗ ಆಲ್ರೆಡಿ ಗಲಾಟೆ ಮಾಡೋದಕ್ಕೆ ಸ್ಟಾರ್ಟ್ ಆಗಿತ್ತು.
ನೀನ್ ಏನಾರು ಕೊಡ್ಸಂಗಿದ್ರೆ ನಿಜವಾಗ್ಲೂ ಬರ್ಬೇಡ, ಆಯ್ತಾ?
ಯೂಶ್ವಲಿ ನಾವು ಗ್ರಾಸರಿ ಎಲ್ಲ ತೆಗೆದುಕೊಂಡು ಬರೋದಕ್ಕೆ ಹೊರಡ್ತೀವಿ ಅನ್ನೋ ಟೈಮ್ಗೆ ಅವ್ನಿಗೇನಾದ್ರು ಕೊಡಿಸ್ಬೇಕು ಅಂತ ಹೇಳಿ ಡಿಮ್ಯಾಂಡ್ ಮಾಡಿರ್ತಾನೆ.
Please don't come.
ಹಾಗಾಗಿ ನಾವು ಈ ಸರಿ ಕೊಡಿಸೋದಿಲ್ಲ ಏನು ಅಂತ ಹೇಳಿ ಕರ್ಕೊಂಡು ಹೋಗಿದ್ವಿ.
ರೀ ಇಲ್ಲೋಡು, ಹಿಂಗ್ ಅನ್ಕೊಳ್ಳೋದು
ಬಟ್ ಅಲ್ಲಿಗೆ ಹೋದರೂ ಅವನು ಮಾಡೋ ಕೆಲಸ ಮಾಡೇ ಮಾಡಿರ್ತಾನೆ, ಏನಾದರೂ ಕೊಡಿಸ್ಲಿ ಅಂತ ಹೇಳಿ ಕಿರಿಕ್ ಮಾಡ್ತಿರ್ತಾನೆ.
ಚೆನ್ನಾಗೈತಲ್ಲ. ಒಳ್ಳೆ.
ಬಫ್ ಬಫ್.
ಯೂಶ್ವಲಿ ಈ ಪನ್ನೀರ್ ಆಗಿರ್ಬೋದು, ಬಟರ್ ಆಗಿರ್ಬೋದು, ಈ ಥರ ಕೆಲವೊಂದು ಈ ಮಿಲ್ಕಿಂದ ಮಾಡಿರ್ತಕ್ಕಂಥ ಪ್ರಾಡಕ್ಟ್ನ ನಾನು ತಿಂಗಳಿಗೆ ಒಂದು ಸಾರಿ ತೆಗೆದುಕೊಂಡ್ಬಿಡ್ತೀನಿ. ಸೊ ಆ ಒಂದು ತಿಂಗಳಲ್ಲಿ ಒಂದು ಟೈಮು ಎರಡು ಟೈಮ್ ಅಷ್ಟೇ ನಾನು ಆ ಒಂದು ಪನ್ನೀರಿಂದ ಮಾಡೋವಂಥ ಐಟಮ್ ಆಗಿರ್ಬೋದು, ಈ ರೀತಿ ಇದ್ದಾಗ ಮಂತ್ಲಿ ಒನ್ ಟೈಮ್ ನಾನು ಪರ್ಚೇಸ್ ಮಾಡ್ಕೊಂಡ್ಬಿಡ್ತೀನಿ.
ಯಾವ್ದು ನೋಡು, ಫ್ಲೇವರ್ ನೋಡು, ಮ್ಯಾಂಗೋ ಬೇಕಾ, ಯಾವ್ದು ಬೇಕು ನೋಡು. ಮತ್ತು ಇನ್ನೊಂದು ಸ್ಟ್ರಾಬೆರಿ ಇದೆ ನೋಡು, ಲಿಚ್ಚಿ ಲಿಚ್ಚಿ.
ಸೊ ಇಲ್ಲಿ ಮಗ ಬಂದು ಯಾಕ್ಲೆಟ್ ಅಂತ ಹೇಳಿಬಿಟ್ಟು ಇದೊಂದೊಂದು ರೆಗ್ಯುಲರಾಗಿ ತೆಗೆದುಕೊಳ್ತಿರ್ತಾರೆ.
ಯಾಕೆ ನೀನು ಪನ್ನೀರ್ ಅಂತಾರದು ಹೋಗ್ಲಿ ಅಂತ ಹೇಳು.
ಸೊ ಇದನ್ನು ಮಗಂಗೂ ಮತ್ತು ಮಗಳಿಗೂ ತುಂಬ ಇಷ್ಟ. ಅದು ಡೈಲಿ ಒಂದೊಂದು ಬಾಟಲ್ನ ಇಬ್ಬರು ಕುಡಿತಾರೆ. ಸೊ ನಂತರ ಇನ್ನು ಈ ಎಸ್ಪೆಷಲಿ ಹೇಳಬೇಕು ಅಂದರೆ ಮನೇಲಿ ಗ್ರಾಸರಿ ಐಟಮ್ಸ್ ಖಾಲಿ ಆಗೋದು ಅಂತಂದರೆ, ಜಾಸ್ತಿ ಬೇಗ ಖಾಲಿ ಆಗೋದು ಅಂದರೆ ಈ ಲಿಕ್ವಿಡ್ ಐಟಮ್ಸು, ಈ ಒಂದು ಸೋಪ್ ಆಗಿರ್ಬೋದು, ಶಾಂಪೂ ಮತ್ತು ಲೈಝಾಲು, ಹಾರ್ಪಿಕ್ಕು, ಈ ಥರ ಕಂಫರ್ಟ್ಸು, ಈ ಥರ ಎಲ್ಲ ಐಟಮ್ಸು ತುಂಬಾ ಬೇಗ ಮಂತ್ಲಿ ಎಂಡ್ ಆಗೋ ಟೈಮ್ ಕರೆಕ್ಟಾಗಿ ಖಾಲಿ ಆಗ್ತಾ ಇರುತ್ತೆ.
ತುಂಬ ತುಂಬ ನೋಡು, ಬರಲ್ಲ ಅವ್ನು ನೋಡು. ಹಾಂ ನೋಡಿ ಯಾವ್ದು ತೊಳೋದು ಅಂತ.
ನೋಡಿ, ಇದ್ರಲ್ಲಿ ಯಾವ್ದು ಬೇಕು ನೋಡಿ.
ಮಾಮೂಲಿ ರೆಗ್ಯುಲರಾಗಿ ಯೂಸ್ ಮಾಡ್ತೀವಲ್ಲ, ಇದು ಬೇಡ,
ನೋಡು.
ಇದು ಬ್ಲ್ಯಾಕು.
ಈ ಸಾರಿ ನಾನು ಕೊಕೊನೆಟ್ ಆಯಿಲ್ನ ನೋಡ್ಕೊಂಡು ತೆಗೆದುಕೊಳ್ಬೇಕು.
398 ರೂಪಾಯಿ ಅಂತಿದು.
ಯಾಕೆಂದರೆ ಲಾಸ್ಟ್ ಟೈಮ್ ನಾನು ತೆಗೆದುಕೊಂಡು ಬಂದಿದ್ದು ನಾನು ಆಲ್ರೆಡಿ ಹೇಳಿದ್ದೆ ನಿಮಗೆ.
ಇನ್ನೊಂದು ಯಾವುದಿದೆ ನೋಡಿದ್ದೀರಾ? ಇದು 194 ಅಂತ ಅಷ್ಟೇ ಆಯ್ತಲ್ಲ.
450 ಪ್ರೈಸಲ್ಲಿರ್ತಕ್ಕಂಥದ್ದು ಕೊಕೊನೆಟ್ ಆಯಿಲ್ ತೆಗೆದುಕೊಂಡಿದ್ದೆ. ಒಟ್ಟು ಸುಮಾರು 500 ರೂಪಾಯಿ 1 kg oil ಅಂತ ಹೇಳಿ 2 kg ತೆಗೆದುಕೊಂಡ್ಬಿಟ್ಟಿದ್ದೆ.
ಅಷ್ಟೇ ಆಯಿತು. ಇದು ಅಷ್ಟೇ 367 ರೂಪಾಯಿ ಇದು.
ಈ ಸರಿ ಸುಮಾರು ಒಂದು 350 ಆ ರೇಂಜಲ್ಲಿ ಇರೋ ಆಯಿಲ್ ನೋಡೋಣ, ಅಂದರೆ ತೆಂಗಿನಕಾಯಿ ಎಣ್ಣೆ ಆಯಿಲು, ಕೋಕೋನಟ್ ಆಯಿಲ್ದು ಅಂತ ಹೇಳಿ ನೋಡ್ತಾ ಇದ್ವಿ ನಾನು ಮತ್ತು ಹಸ್ಬೆಂಡು.
300 ರುಪೀಸ್ ತೊಗೊಳೋದಾ?
ಇಲ್ಲಿ ಮಗ ಬಂದು ಅಕ್ಕಿನೆಲ್ಲ ಮಿಕ್ಸ್ ಮಾಡಿ ಇಡ್ತಾ ಇದ್ದ. ಅವರು ಬೈತಾಯಿದ್ರು, ಇವ್ನಿಗೆ ಎಲ್ಲೋದ್ರೂ ಏನಾದ್ರು ಕೊಡಿಸ್ಲಿ ಅಂತ ಹೇಳಿ ಗಲಾಟೆ ಮಾಡ್ತಿರ್ತಾನೆ. ಸೊ ಯೂಶ್ವಲಿ ಅಕ್ಕಿ ಎಲ್ಲ ನಾವು ಬೇರೆ ಕಡೆ ತೆಗೆದುಕೊಳ್ಳೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಇಲ್ಲಿ ಯೋಗ ಮ್ಯಾಟ್ ತೊಗೊಂಡು ಬಂದು ಏನೋ ಒಂದು ಸರ್ಕಸ್ ಮಾಡ್ತಾ ಇದ್ದ ಅವನು, ಯಾವ್ದಾದ್ರು ಏನಾದ್ರು ಕೊಡಿಸ್ಲಿ ಅಂತ ಹೇಳಿ.
ಮಿಲ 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 ಯೋಗ ಮ್ಯಾಟ್ ತಂದನು. ಸದ್ಯಕ್ಕೆ ಇಷ್ಟ ಅಂತೀನಿ ಸಾಕಲ್ಲ, ಸದ್ಯಕ್ಕೆ ಇವಾಗ ಇಷ್ಟ ಅಂತೀನಿ. ಎಷ್ಟಿದು? 300 rupees Tanush. ಅಪ್ಪ ಇದು ಆಯಿಲ್ ತೋರಿಸ್ತೀನಿ ನೋಡ್ರಿ. ಹೇಳಿ 1991.
ಆಲಿವ್ ಆಯಿಲ್ ಕಣ.
ಅದನ್ನೇ ಆಯಿಲ್ ಏನೇ ಹೇಳ್ತಾರದ್ ನಾನು.
ಹ್ಞೂ, ಆಫರ್ ಪ್ರೈಸ್ 749 ಅಂತ.
ಯಪ್ಪ, ಇಷ್ಟೊಂದು ಕಾಸ್ಟ್ಲಿನಾ?
ಆಲಿವ್ ಆಯಿಲ್
ಸಕ್ಕರೆ ದಾಹ ಮುಕ್ತಿ ನಿಶಾ ಕೇಳ್ತಿದ್ಲಲ್ಲ, 20 ರುಪೀಸ್ ಅಷ್ಟೇ ರೀ. ಏನ್ರಿ ಇದ್ರೊಳಗೆ ಏನೋ ವೆರೈಟೀಸು ಐತೆ.
ಸೊ ತನುಷ್ ಎಷ್ಟು ಕಿರಿಕ್ ಮಾಡ್ತಾನೆ ಅಂತ ಹೇಳಿ ಆ ಒಂದು ರಾಯಲ್ ಮಾರ್ಟಲ್ಲಿ ಅವ್ರಿಗೆ ಇರೋರ್ಗೂ ಸಹ ಗೊತ್ತಾಗ್ಬಿಟ್ಟಿದೆ.
ಯಾವುದೋ ಫ್ಲೈಟ್
ಅವರು ಸಹ ಏನು ಮೇಡಮ್ ಇವತ್ತು ಏನು ಕೊಡಿಸ್ಲಿಲ್ಲ ಅಂತ ಹೇಳಿ ಸೈಲೆಂಟಾಗಿದ್ದಾರೆ, ಗಲಾಟೆ ಮಾಡ್ತಾಯಿಲ್ಲ ಅಷ್ಟೊಂದು ಅಂತ ಹೇಳ್ತಿದ್ರು.
ಯಾವ್ದದು ಫ್ಲೈಟು?
ಅವರು ಸಹ ನೋಡ್ಕೊಂಡ್ಬಿಟ್ಟಿದ್ದಾರೆ, ಇವನು ಪ್ರತಿ ಸಾರಿ ಒಂದೊಂದು ಟೈಮ್ ಬಂದಾಗೆಲ್ಲ ಒಂದೊಂದು ಥರ ಆಡ್ತಿರ್ತಾನೆ.
ತನುಷ್ ಅಪ್ಪ ಮೇಲೋಯ್ತು ನೋಡು, ಮೇಲೋಯ್ತು. ಏನೋ ತೋರ್ಸು ನೋಡೋಣ, ಎಷ್ಟಿದು?
ಹಾಗಾಗಿ ಸೊ ಅಲ್ಲಿ ಫೈನಲಿ ಬಿಲ್ಲೆಲ್ಲ ಆಯಿತು.
ಎಷ್ಟದು?
ಇಲ್ಲಿ ಏನೋ ಒಂದು ತೆಗೆದುಕೊಂಡು ಬಂದು ಇದನ್ನು ಕೊಡಿಸು ಅಂತ ಹೇಳಿ ಗಲಾಟೆ ಮಾಡ್ತಾಯಿದ್ದ.
215. ಇದನ್ ತಗೊಂತೀಯಾ? ಹೇಳಿಲ್ವಾ ನಾನು ಏನು ಕೊಡ್ಸಲ್ಲ ಅಂತ?
ಅವನಿಗೆ ಫಸ್ಟೇ ನಾನು ಹೇಳಿ ಕರ್ಕೊಂಡು ಬಂದಿದ್ದೆ ಇದೆಲ್ಲ ಕೊಡಿಸಲ್ಲ ಅಂತ ಹೇಳಿ. ಸೊ ನೈಟ್ ಏನಾದರೂ ನಿಮಗೆ ಸಾಂಬಾರು ಮಾಡೋದಕ್ಕೆ ಹಿಂಸೆ ಆಗುತ್ತೆ ಮತ್ತು ರಿಸ್ಕ್ ತುಂಬ ಅನಿಸಿದ್ರೆ ಈ ಒಂದು ಸಾಂಬಾರು ಕ್ವಿಕ್ ಆ್ಯಂಡ್ ಈಸಿಯಾಗಿ ಮಾಡ್ಕೊಳ್ಳೋಂಥ ಸಾಂಬಾರನ್ನ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ನಾನು ಆಲ್ರೆಡಿ ನೆನೆಸಿ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ತೊಗರಿ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ 4ರಿಂದ 5 ಟೊಮೆಟೊ ಹಣ್ಣು ತೆಗೆದುಕೊಂಡಿದ್ದೀನಿ ಕಟ್ ಮಾಡಿ. ಸೊ ಯಾವತ್ತೇ ಆಗಲಿ ನೀವು ಟೊಮೆಟೊ ಹಣ್ಣು ಯೂಸ್ ಮಾಡಬೇಕಾದ್ರೆ ಒಳಗಡೆ ಕಟ್ ಮಾಡಿ ಓಪನ್ ಮಾಡಿ ನಂತರ ಹಾಕಿ ಯೂಸ್ ಮಾಡಿ. ಇಲ್ಲಾಂದರೆ ಒಳಗಡೆ ಹುಳು ಇರೋ ಚಾನ್ಸಸ್ ತುಂಬಾ ಇರುತ್ತೆ. ಕೆಲವೊಂದು ಟೈಮ್ ಮೇಲ್ಗಡೆ ಚೆನ್ನಾಗಿದ್ದರೂ ಒಳಗಡೆ ಹುಳು ಇರುತ್ತೆ. ಸ್ವಲ್ಪ ಇದಕ್ಕೆ ಒಂದು ಬೌಲಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ಇದು ನಾನು ಯಾವುದೇ ರೀತಿ ಸಾಂಬಾರು ಪೌಡರು ಎಲ್ಲ ಯೂಸ್ ಮಾಡ್ದಲೇ ಮಾಡೋವಂಥ ಈ ಒಂದು ಸಾಂಬಾರು ತುಂಬ ತುಂಬ ಚೆನ್ನಾಗಿರುತ್ತೆ. ಕ್ವಿಕ್ ಆ್ಯಂಡ್ ಈಸಿಯಾಗಿ ಮಾಡ್ಕೊಳ್ಳೋ ಅಂಥದ್ದು. ನೀವೇನಾದರೂ ಹೊರಗಡೆ ಹೋಗಿ ಬಂದು ಸಾಕಾಗಿದ್ದಾಗ ಈ ಒಂದು ಸಾಂಬಾರು ಕೂಡ ಮಾಡ್ಕೊಳ್ಬೋದು. ಸೊ ಇದಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ಎಣ್ಣೆ ಹಾಕೊಳ್ಳೋದ್ರಿಂದ ಬೇಳೆ ತುಂಬ ಬೇಗನೆ ಬೇಯುತ್ತೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ನಾನು 3 ವಿಷಿಲ್ಲು ತೆಗೆದುಕೊಳ್ತೀನಿ. ನಂತರ ಇಲ್ಲಿ 3 ವಿಷಿಲ್ ತೆಗೆದುಕೊಂಡಿದ್ದೀನಿ. ಸೊ ನೋಡೋಣ ಯಾವ ರೀತಿ ಬೆಂದಿದೆ ಅಂತ ಹೇಳಿ. ಸೊ ತುಂಬಾ ಫೈನಾಗಿ ಬೆಂದಿದೆ. ಇದು ಯಾವುದೇ ರೀತಿ ನಾನು ಗ್ರೈಂಡ್ ಮಾಡೋದಾಗಿರ್ಬೋದು, ರುಬ್ಬೋದಾಗಿರ್ಬೋದು, ಆ ಥರ ಎಲ್ಲ ಏನೂ ಮಾಡ್ಕೊಳ್ಳೋದಿಲ್ಲ. ಇದಕ್ಕೆ ತುಂಬ ಕಡಿಮೆನೂ ಕೂಡ ಇಂಗ್ರೀಡಿಯೆಂಟ್ಸು, ತುಂಬ ಬೇಳೆ ಸಾರು ತುಂಬಾ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಯಾವುದೇ ರೀತಿ ಸಾಂಬಾರು ಪೌಡರ್ನ ನಾನು ಯೂಸ್ ಮಾಡ್ತಿಲ್ಲ. ಇದನ್ನು ಚೆನ್ನಾಗಿ ನೋಡಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಈ ರೀತಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಬೇಳೆ ಎಲ್ಲ ಚೆನ್ನಾಗಿ ಬೆಂದಿರಬೇಕು. ನೀವು ಈ ತೊಗರಿ ಬೇಳೆ ಬೇಡ ಅನ್ನೋರು ಈ ಒಂದು ಕೆಂಪುಗೆ ಇರ್ತಕ್ಕಂಥ ಮೈಸೂರು ಬೇಳೆ ಅಂತ ಹೇಳಿ ಸಹ ಸಿಗುತ್ತೆ. ಆ ಒಂದು ಬೇಳೆಯಲ್ಲೂ ಸಹ ತುಂಬಾ ಚೆನ್ನಾಗಾಗುತ್ತೆ. ನಾರ್ಮಲ್ ತೊಗರಿ ಬೇಳೆಗಿಂತ ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ ಆ ಒಂದು ತೊಗರಿ ಬೇಳೆಯಲ್ಲಿ ಮಾಡೋದ್ರಿಂದ. ಇಲ್ಲಿ ನಾನು ಆಲ್ರೆಡಿ ತೊಗರಿಬೇಳೆ ಬೇಯಿಸ್ಕೊಂಡಿದ್ನಲ್ಲ, ಅದೇ ಒಂದು ಕುಕ್ಕರಿಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ನಾನು ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ. ಸೊ ನಾನು ಯೂಶ್ವಲಿ ಎಲ್ಲ ಒಂದು ಅಡುಗೆಗಳಿಗೂ ಸಹ ನಾನು ಜೀರಿಗೆನ ಯೂಸ್ ಮಾಡೇ ಮಾಡ್ತೀನಿ. ನಂತರ ಇಲ್ಲಿ ನಾನು ಒಣಮೆಣಸಿನಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಗುಂಟೂರು ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ ಒಂದು 4. ನಂತರ ಇಲ್ಲಿ ಕಟ್ ಮಾಡಿರ್ತಕ್ಕಂಥ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಜಜ್ಜಿರ್ತಕ್ಕಂಥ ಬೆಳ್ಳುಳ್ಳಿ, 4ರಿಂದ 5 ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಳ್ತೀನಿ. ಖಾರಕ್ಕೆ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಇಲ್ಲಿ ಯಾವುದೇ ರೀತಿ ನಾನು ಅಚ್ಚ ಖಾರದ ಪುಡಿ ಆಗಲಿ ಏನೂ ಯೂಸ್ ಮಾಡ್ಕೊಳ್ತಾ ಇಲ್ಲ. ಸೊ ಜಸ್ಟು ಇಲ್ಲಿ ನಾನು ಒಣಮೆಣಸಿನ್ಕಾಯಿ ಮತ್ತು ಹಸಿರು ಮೆಣಸಿನ್ಕಾಯಿನ ಯೂಸ್ ಮಾಡ್ತಿರೋವಂಥದ್ದು. ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ಳಿ ಖಾರಕ್ಕೆ ಅಂತ ಹೇಳಿ. ನಂತರ ಇದಕ್ಕೆ ಸ್ವಲ್ಪ ಹಿಂಗನ್ನು ಹಾಕ್ಕೊಳ್ತಿದ್ದೀನಿ. ಸೊ ಹಿಂಗು ಹಾಕ್ಕೊಳ್ಳೋದ್ರಿಂದ ಊಟದ ಆ ಒಂದು ಸಾಂಬಾರು ರುಚಿ ಬೇರೆ ಥರನೇ ಟೇಸ್ಟ್ ಕೊಡುತ್ತೆ. ಸೊ ನಂತರ ಇಲ್ಲಿ ಫುಲ್ಲು ಸ್ಮ್ಯಾಶ್ ಮಾಡಿರ್ತಕ್ಕಂಥ ಟೊಮೆಟೊ ಮತ್ತು ತೊಗರಿಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಸೊ ನಂತರ ಇದಕ್ಕೆ ನಾನು 1 ಕಪ್ಪಷ್ಟು ಹುಣಸೆ ಹಣ್ಣಿನ ರಸ ತೆಗೆದುಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತೀನಿ. ಸೊ ನೋಡ್ತಾ ಇದ್ದೀರಲ್ಲ, ಹುಣಸೆ ಹಣ್ಣಿನ ಕಪ್ ನಿಮಗೆ ಎಷ್ಟು ಹುಳಿ ಬೇಕೋ ಅಷ್ಟು ಹುಳಿ, ನಾನು ಒಂದು ಅರ್ಧ ಕಪ್ಪಷ್ಟು ತೆಗೆದುಕೊಂಡಿದ್ದೆ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಸಾಂಬಾರು. ಫಸ್ಟ್ ಟೈಮ್ ನಾನು ಕೂಡ ಮಾಡಿದ್ರಿಂದ ತುಂಬಾ ಈಸಿಯಾಗಿ ಆ್ಯಂಡ್ ಕ್ವಿಕ್ಕಾಗಿ ಕೂಡ ಮಾಡ್ಕೊಳ್ಬೋದು ಈ ಒಂದು ಸಾಂಬಾರನ್ನ. ಆಲ್ರೆಡಿ ನಾನು ಉಪ್ಪನ್ನು ಹಾಕಿದ್ದೆ, ಈಗ ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ಬೇಕು. ಇದು ಚೆನ್ನಾಗಿ ಕುದಿ ಬಂದಮೇಲೆ ಇದಕ್ಕೆ ನಾನು ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ತೆಂಗಿನಕಾಯಿ ತುರಿ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ, ಇದು ನಿಮಗೆ ಆಪ್ಷನಲ್ ಅಂತಲೇ ಹೇಳ್ತೀನಿ. ನಾನು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ ಸ್ವಲ್ಪ ತುರಿದಿರ್ತಕ್ಕಂಥ ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ 1-2 ಕುದಿ ಬಂದ ಮೇಲೆ ನಾವು ಬಿಸಿ ಬಿಸಿ ಅನ್ನದ ಜೊತೆಗೆ ಸರ್ವ್ ಮಾಡ್ಕೊಂಡು ತಿಂತಾರೆ, ತುಂಬಾ ಚೆನ್ನಾಗಿರುತ್ತೆ. ಸೊ ನಂತರ ಇದ್ರ ಜೊತೆಗೆ ನೆಂಚ್ಕೊಳ್ಳೋದಕ್ಕೆ ಅಂತ ಹೇಳಿ ತುಂಬಾ ಈಸಿಯಾಗಿರ್ತಕ್ಕಂಥ ಒಂದು ಸಿಂಪಲ್ಲಾಗಿರ್ತಕ್ಕಂಥ ಬೋಂಡ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇಲ್ಲಿ ಸಣ್ಣಗೆ ಹೆಚ್ಚಿರ್ತಕ್ಕಂಥ ಈರುಳ್ಳಿನ, ನಂತರ ಸಬ್ಸಿಗೆ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಆದಷ್ಟು ತುಂಬ ಸಣ್ಣಗೆ ಹೆಚ್ಕೊಂಡಿದ್ರೆ ಒಳ್ಳೆಯದು, ತುಂಬ ದಪ್ಪ ಆದರೆ ಅಷ್ಟು ಚೆನ್ನಾಗೂ ಕೂಡ ಇರೋದಿಲ್ಲ. ನಂತರ ಹಸಿರು ಮೆಣಸಿನ್ಕಾಯಿ ನೋಡ್ಕೊಂಡು ಹಾಕ್ಕೊಳ್ಳಿ. ಇಲ್ಲಿ ನಾನು ಒಂದು ಹಸಿರು ಮೆಣಸಿನ್ಕಾಯಿ ಮಾತ್ರ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಯಾಕೆ ಹಸಿರು ಮೆಣಸಿನ್ಕಾಯಿ ಕಡಿಮೆ ಹಾಕ್ಕೊಂಡಿದ್ದೀನಿ ಅಂತ ಅಂದರೆ ಮಕ್ಕಳು ತಿಂದಾಗ ಬಾಯಿಗೆ ಸಿಕ್ಕಿದಾಗ ಖಾರ ಆಗಬಾರ್ದು ಅಂತ ಹೇಳಿ. ಇದಕ್ಕೆ 1.5 ಟೇಬಲ್ ಸ್ಪೂನಷ್ಟು ಜೀರಿಗೆ, ನಂತರ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸೋಡಾ. ಸೊ ನಿಮಗೆ ಸೋಡಾ ನೋಡ್ಕೊಂಡು ಹಾಕೊಳ್ಳಿ, ತುಂಬ ಜಾಸ್ತಿ ಕೂಡ ಹಾಕ್ಕೊಳ್ಬೇಡಿ. ಸೊ ಜಾಸ್ತಿ ಸೋಡಾ ಯೂಸ್ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಆಗೋ ಸಮಸ್ಯೆ ಇರುತ್ತೆ. ಹಾಗಾಗಿ ಕಡಲೆ ಹಿಟ್ಟು ಆಲ್ರೆಡಿ ಗ್ಯಾಸ್ಟ್ರಿಕ್ಕು ಇದು ಪ್ರೊಡ್ಯೂಸ್ ಮಾಡುತ್ತೆ. ಹಂಗಾಗಿ ಸೋಡಾನ ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ನಂತರ ಇಲ್ಲಿ ನಾನು 1.5 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಆಲ್ರೆಡಿ ನಾನು ಹೇಳ್ದಾಗೆ ಮೆಣಸಿನ್ಕಾಯಿನ ಕಡಿಮೆ ಹಾಕ್ಕೊಂಡಿದ್ದೀನಿ, ಜಸ್ಟ್ ಒಂದೇ ಒಂದು. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತೀನಿ, ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ನಂತರ ಇದಕ್ಕೆ ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ, ಕಡಲೆ ಹಿಟ್ಟು ನಾನು ಆಲ್ರೆಡಿ ಈ ಒಂದು ಪ್ರಾಡಕ್ಟ್ನ ಮೀಶೋದಲ್ಲಿ ತೋರಿಸಿದ್ದೆ. ಇದರ ಒಂದು ಲಿಂಕನ್ನು ಸಹ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ಸೊ ನೋಡಿ, ಈ ಥರ ನಾವು ಕಡಲೆ ಹಿಟ್ಟನ್ನೆಲ್ಲ ಈ ಥರ ನಾವು ಸ್ಪ್ರಿಂಗ್ ಥರ ಮಾಡ್ಕೊಳ್ಬೋದು. ಸೊ ಈ ರೀತಿ ಒಂದು ನಿಮಗೆ ಪ್ರಾಡಕ್ಟು ಜರಡಿ ರೀತಿ ಇರೋವಂಥ ಪ್ರಾಡಕ್ಟ್ ಬೇಕು ಅಂತಂದರೆ ನನ್ನ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ನೀವು ಅಲ್ಲಿ ಹೋಗಿ ತೆಗೆದುಕೊಳ್ಬೋದು. ಸೊ ನೋಡಿ, ಈ ರೀತಿ ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೊಳ್ಬೇಕು. ಕಡಲೆ ಹಿಟ್ಟು ಮತ್ತು ಸಬ್ಬಕ್ಕಿ ಸೊಪ್ಪು, ಈರುಳ್ಳಿ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ಸ್ವಲ್ಪ ನೀರನ್ನು ನೋಡ್ಕೊಂಡು ನೋಡಿಕೊಂಡು ನಾವು ನೀರನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಕಲಸಿದ್ದು ಒಂದು 10 ನಿಮಿಷ ಇದನ್ನು ನೆನೆಯೋದಕ್ಕೆ ಬಿಟ್ಟು ನಾವು ಇಮಿಡಿಯೇಟ್ಲಿ ನಾವು ಬೋಂಡ ಎಲ್ಲ ಯಾವ ರೀತಿ ಮಾಡ್ತೀವಲ್ವ ಆ ರೀತಿ ಮಾಡಿಕೊಂಡು, ಸೊ ನೋಡಿ ಯಾವ ರೀತಿ ಬರ್ತಾಯಿದೆ ಅಂತ ಹೇಳಿ. ನಮಗೆ ಯಾವ ಅದಕ್ಕೆ ಬೇಕು, ಚಿಕ್ಕದಾಗಿ ಬೇಕಾ ಅಥವಾ ತುಂಬ ದಪ್ಪ ಆಗಿ ಇರಬೇಕಾ ಅಂತ ನೋಡಿಕೊಂಡು ಮಾಡ್ಕೊಳ್ಬೇಕು. ಸೊ ಫೈನಲಿ ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾದ್ಮೇಲೆ ಅದು ಹಾಕಿದ ತಕ್ಷಣವೇ ಮೇಲೆ ಬರೋ ಥರ ಇರಬೇಕು. ಆವಾಗ ಮಾಡಿದ್ರೆ ಅದು ಪರ್ಫೆಕ್ಟಾಗಿ ಕಾದಿದೆ ಎಣ್ಣೆ ಅಂತ ಹೇಳಿ ಅಂದ್ಕೊಂಡು ನಾವು ಬೋಂಡನ ಮಾಡಿಕೊಂಡ್ರೆ ಸೊ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ನೀವು ಕೂಡ ಟ್ರೈ ಮಾಡಿ ನನ್ನ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಸೊ ಬೇಳೆ ಸಾಂಬಾರು ಮಾಡಿದ್ರಿಂದ ಅದ್ರ ಜೊತೆಗೆ ನೆಂಚ್ಕೊಳ್ಳೋದಕ್ಕೆ ಅಂತ ಹೇಳಿ ಈ ಒಂದು ಬೋಂಡನ ಕೂಡ ಮಾಡಿದ್ದೆ. ಸೊ ಹಾಗಾಗಿ ಆ ಒಂದು ರೆಸಿಪಿನೂ ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಫೈನಲಿ ಆಯಿತು, ಯಾವ ರೀತಿ ಆಗಿದೆ ಅಂತ ಹೇಳಿ. ತುಂಬ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗೂ ಕೂಡ ಇತ್ತು. ಈ ಒಂದು ಬೋಂಡನ ಈವ್ನಿಂಗ್ ಸ್ನ್ಯಾಕ್ಸ್ ರೀತಿಯಲ್ಲೂ ಸಹ ಮಾಡ್ಕೊಳ್ಬೋದು. ಕಾಫಿ ಜೊತೆಗೂ ಸಹ ತುಂಬಾ ಚೆನ್ನಾಗೂ ಕೂಡ ಇರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ಗೂ ಸಹ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾನು ಇಲ್ಲಿ ರೆಡ್ ರೈಸ್ ಮಾಡಿದ್ದೆ. ಸೊ ರೆಡ್ ರೈಸ್ ಜೊತೆಗೆ ಈ ಒಂದು ತಿಳಿ ಸಾರು, ಬೇಳೆ ಸಾರು ಮಾಡಿದ್ನಲ್ವ, ಸೊ ಆ ಒಂದು ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು. ಅದ್ರ ಜೊತೆಗೇ ಗರ್ಗರಿಯಾಗಿರ್ತಕ್ಕಂಥ ಬೋಂಡ, ಸೊ ಇದು ಕೂಡ ತುಂಬ ಚೆನ್ನಾಗಿತ್ತು. ಬೇಳೆ ಸಾಂಬಾರು ಮತ್ತು ಈ ಒಂದು ರೆಡ್ ರೈಸ್ ಜೊತೆ ಊಟ ಮಾಡ್ತಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ತುಪ್ಪನೂ ಸಹ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಒಂದು ಬೆಸ್ಟ್ ಕಾಂಬಿನೇಷನ್ ನೀವು ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, take care, bye bye. So ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.